ತುಂಬ ಚೆನ್ನಾಗಿದೆ. ಕಲಾವಿದರಿಗೆ ಕಲಾವಿದರು ನೋಡುವಂಥ ಸಿನಿಮಾನೇ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್, ನಾನು ಕಲಾವಿದ, ಸೊ ತುಂಬ ಕನ್ನಡ ಬಗ್ಗೆ ತುಂಬ ಅಭಿಮಾನದಿಂದ ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್, ನೋಡ್ಬೋದು ಆರಾಮಾಗಿ.
ನೋಡ್ಬೋದು. ತುಂಬ ಒಳ್ಳೆ ರಿವ್ಯೂ ಬಂದಿದೆ, ಚೆನ್ನಾಗಿದೆ ಮೂವಿ.
ಮಸ್ತ್ ಐತಣ್ಣ, ಕರೆಕ್ಟ್, ವೆರಿ ಗುಡ್. ಕನ್ನಡ ಪಿಕ್ಚರ್ ಬೆಳೆಸ್ರಿ. ಏನಣ್ಣ ಅದ, ಕನ್ನಡ ಪಿಕ್ಚರ್ ಬೆಳೆಸೋ ಬಗ್ಗೆ ವಿಚಾರ, ಮತ್ತೇನಿಲ್ಲ.
ಮಾತ್ರ ಅಲ್ಟಿಮೇಟ್ ಆಗಿದೆ ಬ್ರೋ, ಸೂಪರ್ ಆಗಿದೆ ಬ್ರೋ.
ಸೂಪರ್ ಆಗಿತ್ತು ಪಿಕ್ಚರ್. ಸ್ಟಾರ್ಟಿಂಗಲ್ಲಿ ಏನು ಒಂಚೂರು ಅರ್ಥ ಆಗಲಿಲ್ಲ, ಹೋಗ್ತಾ ಹೋಗ್ತಾ ತುಂಬ ಇಷ್ಟ ಆಯಿತು ಪಿಕ್ಚರ್.
ಮೇಡಮ್, ಪೈರಸಿ ಮಾಡೋದ್ರ ಬಗ್ಗೆ ಏನು?
ಪೈರಸಿ ಮಾಡಬಾರ್ದು ಅಂತ ಅನ್ಕೊ.
ಸರ್, ನಿಮಗೆ?
ತುಂಬ ಚೆನ್ನಾಗಿದೆ ಮೂವಿ.
ಏನು ಇಷ್ಟ ಆಯ್ತು?
ಕಂಟೆಂಟ್ ಇಷ್ಟ ಆಯಿತು.
ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೆ ಸಿನಿಮಾ. ಎಲ್ಲ ಫಿಲಮ್ ಬಂದು ಎಲ್ಲ ಥಿಯೇಟ್ರಿಗೆ ಬಂದು ನೋಡ್ಬೇಕು ಸಿನಿಮಾನ. ಎಷ್ಟು ಕಷ್ಟಪಟ್ಟು ತೆಗೀತಾರೆ ಒಂದು ಸಿನಿಮಾಯಿಂದ, ಎಷ್ಟು ಜನ ಇರ್ತಾರೆ, ಎಷ್ಟು ಜನಕ್ಕೆ ಅನ್ನ ಹಾಕುತ್ತೆ ಒಂದು ಸಿನಿಮಾ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಸಿನಿಮಾ ತೆಗೆಯೋದು ಹೆಚ್ಚಲ್ಲ, ತುಂಬ ಕಷ್ಟಪಟ್ಟು ತೆಗ್ದಿದ್ದಾರೆ. ಅದು ನೋಡಿದ್ರೆ ಒಂಥರ ಫೀಲ್ ಆಗುತ್ತೆ, ಇಷ್ಟು ಕಷ್ಟ ಇದೆಯಾ ಫಿಲಮಲ್ಲಿ ಅಂತ ಅಂದ್ಬಿಟ್ಟು. Very nice.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ರಿ ಮೂವಿ.
ಏನು ಇಷ್ಟ ಆಯ್ತು ಸಿನಿಮಾ?
ಆಲ್ರೆಡಿ ನಾನು ಹೇಳಿದ್ದೀನಿ.
ಚೆನ್ನಾಗಿತ್ತು ಸರ್.
ಸರ್, ಏನು ಇಷ್ಟ ಆಯ್ತು?
ಚೆನ್ನಾಗಿದೆ.
ಸರ್, ಹೇಗೆ ಅನ್ಸುತ್ತೆ?
ಸಿನಿಮಾ ತುಂಬ ಚೆನ್ನಾಗಿದೆ. ಸೊ ಒಂದು ಒಂದು ಸಿನಿಮಾ ಬರ್ಬೇಕಾದ್ರೆ ಎಷ್ಟೆಲ್ಲ ಪ್ರಯತ್ನ ಪಟ್ಟು ಎಷ್ಟೆಲ್ಲ ಅವರು ಕಷ್ಟಪಡ್ತಾರೆ ಅನ್ನೋದು ತುಂಬ ಡೀಟೇಲ್ ಆಗಿ ತೋರಿಸಿದ್ದಾರೆ. ಚೆನ್ನಾಗಿದೆ ತುಂಬ.
ತುಂಬ ಚೆನ್ನಾಗಿದೆ ಸಿನಿಮಾ. ನಮ್ಮ ಕನ್ನಡದ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರೈವೇಸಿನ ನಿಲ್ಲಿಸ್ಬೇಕು ಎಲ್ಲರೂ. ನಮ್ಮ ಕನ್ನಡಕ್ಕೆ ಎಂಕರೇಜ್ ಮಾಡಿದ್ದಾರೆ. ಇವ್ರ ಸಿನಿಮಾ ಚೆನ್ನಾಗಿ ಓಡಲಿ, ಒಳ್ಳೇದಾಗಲಿ. Thank you.
ಚೆನ್ನಾಗಿತ್ತು ಸರ್. ಓವರ್ ಆಲ್ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಬಂದಿದೆ. All the best.
Sir, piracy ಮಾಡೋದ್ರ ಬಗ್ಗೆ?
ಪೈರಸಿ ಮಾಡಬಾರ್ದು ಸರ್. ಅದ್ರ ಬಗ್ಗೆ ಕಂಟೆಂಟ್ ತುಂಬ ಹೇಳಿದ್ದಾರೆ. ಸೊ ಪೈರಸಿ ಸ್ಟಾಪ್ ಮಾಡಬೇಕು. ಸೊ ಅದು ಕಂಟೆಂಟ್ ಚೆನ್ನಾಗಿ ಬಂದಿದೆ. ಓವರ್ ಆಲ್ ಚೆನ್ನಾಗಿ ಬಂದಿದೆ ಸರ್.
ನಾನು ಜೈ ಅಂತ, ನಾನು cinema associate director. First day first show film ನೋಡಿದೆ. ಯಾಕಂದರೆ ಟ್ರೈಲರ್ ನೋಡ್ಬಿಟ್ಟು ತುಂಬ ಇಷ್ಟ ಆಗಿತ್ತು, ತುಂಬ ಖುಷಿ ಆಯಿತು. ಸಿನಿಮಾ ಅದ್ಭುತವಾಗಿದೆ. ಸಿನಿಮಾದ ಅನ್ನ ತಿನ್ನೋರು ಯಾರ್ಯಾರು ಇದ್ದಾರೆ, ಪ್ರೊಡಕ್ಷನ್ ಅವರಾಗಲಿ, ಆರ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಮೇಕಪ್ ಅವರಾಗಲಿ, ಯಾರೇ ಆಗಲಿ, ಪ್ರತಿಯೊಬ್ಬರು ಸಿನಿಮಾ ನೋಡ್ಬೇಕು ಈ ಸಿನಿಮಾ. ಯಾಕಂದರೆ ಸಿನಿಮಾದವ್ರ ಜೀವನ ಅನ್ನೋದೇನಿದೆ ಹಂಡ್ರೆಡ್ ಪರ್ಸೆಂಟ್ ತೋರಿಸಿದ್ದಾರೆ. ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದುಬಿಡ್ತು. ಆ್ಯಕ್ಚುಲಿ ನಾವೀಗ ವಾರ ವಾರ ಸಿನಿಮಾ ನೋಡೇ ನೋಡ್ತೀವಿ ಫ್ರೀ ಇದ್ದವಾಗ. ಬಟ್ ಸಿನಿಮಾದವ್ರು ಆಗ್ಬಿಟ್ಟು ಪ್ರತಿಯೊಬ್ಬರು ಈ ಸಿನಿಮಾ ನೋಡಬೇಕು. ಯಾಕಂತ ಹೇಳಿದ್ರೆ ಹೊಸಬ್ರು ಮಾಡಿರೋ ಸಿನಿಮಾ, ಸೀರಿಯಲ್ ಆರ್ಟಿಸ್ಟ್ ಒಂದೆರಡು ಜನ ಇರ್ಬೋದು. ಬಟ್ ಏನಂತ ಹೇಳಿದ್ರೆ ನಾರ್ಮಲಾಗಿ ಜನರು ಥಿಯೇಟ್ರಿಗೆ ಬರ್ತಾ ಇಲ್ಲ, ಬಟ್ ಸಿನಿಮಾದವರೇನೆ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ. ಸಿನಿಮಾದವ್ರ ಜೀವನನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗಿರಿ ಅವರೇ ನಿರ್ದೇಶನ ಮಾಡಿದ್ದಾರೆ, ಅವರೇ ಡೈರೆಕ್ಟರ್ ಸಹ. ತುಂಬ ಖುಷಿ ಆಯಿತು. ಅವರು ಇಲ್ಲಿ ಥಿಯೇಟ್ರಲ್ಲಿ ಸಿಕ್ಕಿದ್ರು. ಕೆಲವೊಂದು ಕಡೆ ಇದೆ, ನವರಂಗ್ ಥಿಯೇಟ್ರಲ್ಲಿ ನಾವು ನೋಡಿದ್ವಿ, ತುಂಬ ಖುಷಿ ಆಯಿತು.
ಸರ್, ಅದ್ರ ಬಗ್ಗೆ ಸರ್ ನಾವೀಗ ಪ್ರೊಡ್ಯೂಸರ್ ಮೀಟ್ ಮಾಡ್ತಾ ಇದ್ವಿ. ನಾನು ನಿಜವಾಗ್ಲೂ ಅನ್ಕೊಂಡೆ ನಮ್ಮ ಪ್ರೊಡ್ಯೂಸರ್ ಕರ್ಕೊಂಬಂದ್ಬಿಟ್ಟು ಸಿನಿಮಾ ತೋರ್ಸೋಣ ಅಂತ ಅನ್ಕೊಂಡೆ. ಅದ್ರ ನನ್ಗೆ ಏನಂತ ಹೇಳಿದ್ರೆ, ಇವಾಗ ಬೇರೆ ಯಾವುದೋ ಸ್ಟೋರಿ ಆದ್ರೆ ನಾವು ರಿವ್ಯೂ ಮಾಡಿಬಿಡ್ಬೋದು, ನಮ್ಮದೇ ಲೈಫ್ ಸ್ಟೋರಿ ಅಲ್ವಾ. ಸೊ ಎಷ್ಟೊಂದು ಕಷ್ಟ ಇದೆ ಸಿನಿಮಾ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಬಂದವ್ರು ನೋಡ್ಬಿಟ್ಟು ಹತ್ಬಿಟ್ರು, ಬೇಜಾರಾಗ್ಬಿಡ್ತು ತುಂಬಾನೇ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗ್ಬಿಟ್ಟು ಹೇಳ್ತಾ ಇದ್ದೀನಿ. ತುಂಬ ಖುಷಿ ಆಯ್ತು, ಸಿನಿಮಾ ಅದ್ಭುತವಾಗಿದೆ. ಪೈರಸಿ ಅಂತ ಹೇಳಿದ್ರೆ ಅದೇನೇನೆ, ಕೆಲವೊಬ್ರು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅದ್ರ ಬಗ್ಗೆನೂ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರು ನಿಗ್ರೋ ಇಟ್ಕೊಂಡು ಮಾಡಿರೋದು ಅದು ಅದ್ಭುತವಾಗಿ ಬಂದಿದೆ. ಇಲ್ಲ, ಸಿನಿಮಾನ ನೋಡ್ಬಿಟ್ಟು ಪ್ರತಿಯೊಬ್ಬರೂ, ಈಗ ನಾನು ಫೇಸ್ಬುಕ್ಕಲ್ಲಿ ಬರ್ದಾಕ್ತೀನಿ, ಸಿನಿಮಾ ನೋಡ್ಬಿಟ್ಟು ಹೇಳಬೇಕು, ಜನರೇ ಹೇಳಬೇಕು. ನಾವು ಹೇಳ್ಬಿಟ್ರೆ ಪೇಡ್ ರಿವ್ಯೂ ಹಾಗೀಗೆ ಅನ್ಕೊಂತಾರೆ. ಸೊ ಅದಕ್ಕೇನೆ thank you.
ಹಾಂ, ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಚೆನ್ನಾಗಿತ್ತು, ಚೆನ್ನಾಗಿ ಇಷ್ಟ ಆಯ್ತು, ಚೆನ್ನಾಗಿತ್ತು, ಫುಲ್ ಚೆನ್ನಾಗಿತ್ತು. ಸಾಂಗ್ ಎಲ್ಲ ಚೆನ್ನಾಗಿತ್ತು. ಮತ್ತೆ ಅನ್ಯಮ್ಮ ಟೆಂಪಲ್ ಎಲ್ಲ ಸ್ವಲ್ಪ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಸಿನಿಮಾದವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು.
ಹಾಂ, ಚೆನ್ನಾಗಿ, ತುಂಬ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು ಮೇಡಮ್? ಏನು ಏನ್ ಇಷ್ಟ ಆಯ್ತು?
ಎಲ್ಲನೂ ಚೆನ್ನಾಗಿತ್ತು.
ಇದು ಸಿನಿಮಾದು ಡಾರ್ಕ್ ಸೈಡ್ನ ತೋರಿಸುತ್ತೆ. ಲೈಕ್ ಎಲ್ಲರೂ ನೋಡ್ ನೋಡಿರೋ ಥರ ಸಿನಿಮಾ ಬಂದು ಕಲರ್ಫುಲ್ ವರ್ಲ್ಡು, ಬಟ್ ಅದ್ರದ್ದು ಹಿಂದೆ ಏನಿದೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ತುಂಬ ಕಷ್ಟಪಡ್ತಾರೆ ಟೆಕ್ನಿಷಿಯನ್ಸ್ ಮತ್ತು ಅಸೋಸಿಯೇಟ್ ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲ. ಬಟ್ ಅಂದರೆ ಯಾರು ಹೈ ಇದ್ರಲ್ಲಿ ಇರ್ತಾರೆ ಅವ್ರು ಪೇ ತೊಗೊಂಡು ಹೋಗ್ತಾರೆ. ಬಟ್ ಬಿಹೈಂಡ್ the scenes ಇರೋರೇ ಜಾಸ್ತಿ ಕಷ್ಟ ಮಾಡೋದು. ಅವ್ರಿಗೆಲ್ಲ ನ್ಯಾಯ ಸಿಗ್ಬೇಕಂತ ತಿಳಿಸ್ಬೋದು.